ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಇಂದಿನ ವಿಶೇಷ ಕಾರ್ಯಕ್ರಮ ಅಬಲೆ ನಿನಗೆಲ್ಲಿದೆ ರಕ್ಷಣೆ, ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕೃಷ್ಣಾ ಜಿಲ್ಲೆಯ ಎಸ್ ಆರ್ ಗುಡ್ಲಾವೆಲ್ಲೂರು ಗುಡ್ಲಾವೆಲ್ಲೂರು ಅನ್ನೋ ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಹಿಡನ್ ಕ್ಯಾಮ್ರಾ ಪತ್ತೆಯಾಗಿದೆ. ಅಲ್ಲಿನ ವಿದ್ಯಾರ್ಥಿಗಳು, ಸಾರ್ವಜನಿಕರು, ಪೋಷಕರು ಪ್ರತಿಯೊಬ್ಬರು ಸಹ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಈಗ ನಮಗೆ ನ್ಯಾಯ ಕೊಡಿಸಿ ಅಂತ. ಅಲ್ಲಿನ ಪೊಲೀಸರು ಈ ಒಂದು ಹಿಡನ್ ಕ್ಯಾಮ್ರಾ ಪತ್ತೆಯಾಗಿರೋದು ಅದೇ ಕಾಲೇಜಿನ ಒಂದು ವಿದ್ಯಾರ್ಥಿ ಇಟ್ಟಿರುವಂತಹ ಕ್ಯಾಮ್ರಾ ಅಂತೆ ಅದು. ಅಲ್ಲಿನ ಪೊಲೀಸರು ಸಹ ಆತನನ್ನ ಬಂಧಿಸಿದ್ದಾರೆ. ಆ ವೇಳೆ ಬಂಧಿಸಿದಂತಹ ವೇಳೆ ವಿಚಾರಣೆ ನಡೆಯುವಾಗ ಆತನ ಬಳಿ ಮುನ್ನೂರಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳು ಇದಾವಂತೆ. ಈತ ಆ ವಿಡಿಯೋಗಳನ್ನ ಬೇರೆಯವ್ರಿಗೆ ಮಾರಾಟ ಮಾಡ್ತಾ ಇದ್ನಂತೆ. ಇದು ಒಂದು ರೀತಿಯಾದಂತಹ ಒಂದು ವಿದ್ಯಾರ್ಥಿ ಆದಾಗ ಆತ ಏನಾದ್ರೂ ಸೈಕೋ ಇರ್ಬೋದಾ ಅಂತ. ಸೈಕೋ ಇರೋದ್ರಿಂದ ಮೇ ಬಿ ಈ ತರ ಎಲ್ಲ ಮಾಡಿದಾನೆ ಅನ್ಸುತ್ತೆ. ಆತನು ವಿದ್ಯಾರ್ಥಿ, ಇನ್ನೊಬ್ಬ ಸಹ ವಿದ್ಯಾರ್ಥಿಯರ ಒಂದು ವಿದ್ಯಾರ್ಥಿನಿಯರ ವಿಡಿಯೋಗಳನ್ನ ರೆಕಾರ್ಡ್ ಮಾಡೋದಾಗ್ಲಿ ಇದೆಲ್ಲ ಮಾಡೋದು ಎಷ್ಟು ಮಾತ್ರ ಸರಿ. ಮತ್ತೆ ಆತನ ಒಂದು ಮನಸ್ಥಿತಿ ಹೇಗಿತ್ತು, ಹಣದ ದಾಹ ಅನ್ನೋದು ಹೇಗಿತ್ತು, ಅದರಿಂದ ಆ ರೀತಿಯಾದಂತಹ ವಿಡಿಯೋ ವಿಡಿಯೋಗಳನ್ನ ಮಾರಾಟ ಮಾಡ್ತಿರ್ತಾನೆ. ಇನ್ನ ಇಲ್ಲಿನ ಆಂಧ್ರ ಪ್ರದೇಶದಲ್ಲಿ ಗೃಹ ಸಚಿವರು, ಹೋಮ್ ಮಿನಿಸ್ಟರು ಒಂದು ಲೇಡಿ ಕೊಟ್ಟಿದ್ದಾರೆ. ಅದು ಒಂದು ಎಸ್ ಸಿ ಲೇಡಿಗೆ, ಎಸ್ ಸಿ ಮಹಿಳೆಗೆ ಗೃಹ ಸಚಿವರ ಒಂದು ಸ್ಥಾನವನ್ನ ಕೊಟ್ಟಿದ್ದಾರೆ. ಇವರು ಮುಂಚೆ ಅಂದ್ರೆ ಈ ಸ್ಥಾನಕ್ಕೆ ಬಂದಾಗ ಮೇ ಬಿ ಒಂದು ಮೂರ್ನಾಲ್ಕು ತಿಂಗಳಾಗಿರ್ಬಹುದಷ್ಟೇ. ಆಗ ಕೂಡ ಎಚ್ಚರಿಕೆ ಕೊಟ್ಟಿರ್ತಾರೆ, ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅತ್ಯಾಚಾರ ಆಗಲಿ, ಮಹಿಳೆಯರ ಮೇಲೆ ದೌರ್ಜನ್ಯಗಳಾಗ್ಲಿ, ರ್ಯಾಗಿಂಗು ಕಾಲೇಜ್ಗಳಲ್ಲಿ ಇದೆಲ್ಲ ನಡಿಬಾರ್ದು. ಒಂದು ವೇಳೆ ಇದೆಲ್ಲ ನಡೆದ್ರೆ ಅಲ್ಲೇ ಆ ಕ್ಷಣನೇ ಅವರನ್ನ ಬಂಧಿಸಿ ಮತ್ತೆ ಬೇಲ್ ಕೂಡ ಸಿಗಬಾರ್ದು, ಆ ರೀತಿಯಾಗಿ ಜೈಲ್ಗೆ ಹಾಕಿ ಅಂತ ಎಚ್ಚರಿಕೆ ಕೂಡ ಕೊಟ್ಟಿರ್ತಾರೆ. ಆದ್ರೆ ಇದೆಲ್ಲ ಇನ್ನೂ ನಡೀತಾನೆ ಇದೆ. ಇದು ಆಂಧ್ರದಲ್ಲಿ ವೀಕ್ಷಕರೇ, ಆಂಧ್ರದಲ್ಲಾಗಿದೆ, ನಮ್ಮಲ್ಲಾಗಿಲ್ಲ, ನಾವ್ಯಾಕೆ ಮಾತಾಡ್ಬೇಕು, ನಾವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು, ಇದೆಲ್ಲ ವಿಚಾರ. ಅಲ್ಲಿ ವಿದ್ಯಾರ್ಥಿನಿಯರು ಏನು ಓದ್ತಿರ್ತಾರೆ ಅದೇ ರೀತಿ ನಮಗೂ ಮಕ್ಕಳಿದ್ದಾರೆ, ನಮ್ಮ ಮಕ್ಕಳು ಸಹ ಇಲ್ಲಿ ಕಾಲೇಜ್ಗಳಿಗೆ ಹೋಗ್ತಾರೆ, ಹಾಸ್ಟೆಲ್ಗಳಲ್ಲಿ ಇರ್ತಾರೆ. ಅಲ್ಲಾಗಿದೆ ಅಲ್ವಾ ನಮ್ಗೇನ್ ಬಿಡು ಅಂತ ನಾವು ಸಹ ತಲೆ ಕೆಡಿಸ್ಕೊಳ್ದೇ ಇರೋದಲ್ಲ. ಇಲ್ಲಿ ನಾವು ಸಹ ನಮ್ಮ ಭಾಗಗಳಲ್ಲಿರುವಂತಹ ಕಾಲೇಜುಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ಯಾವ ರೀತಿ ಇದೆ ಅದ್ರ ಬಗ್ಗೆ ನಾವು ಸಹ ಯೋಚನೆ ಮಾಡಬೇಕಾಗುತ್ತೆ. ನಮ್ಮಲ್ಲಿರುವಂತಹ ಭದ್ರತೆ ಎಷ್ಟು ಮಾತ್ರ ಇದೆ.
ಅಲ್ಲಿರುವಂತಹ ಚಂದ್ರಬಾಬು ನಾಯ್ಡು ಅವರು ಈಗಿನ ಅವ್ರಿಗೂ ಸಹ ನಾವು ಹೇಳೋದಿಷ್ಟೇ, ಅಲ್ಲಿ ಹೆಣ್ಣು ಮಕ್ಕಳಿಗೆ ಭದ್ರತೆಯನ್ನು ಇನ್ನೂ ಹೆಚ್ಚು ಮಾಡಿ. ಅಲ್ಲೇ ಅಲ್ಲ, ಯಾವ ಭಾಗದಲ್ಲಾಗಿರಬಹುದು. ಈಗ ಹೆಂಗಾಗ್ತಾ ಇದೆ ಅಂದರೆ, ಕಾಲೇಜಲ್ಲಿ ರ್ಯಾಗಿಂಗ್ ನಡೆಯುತ್ತೆ, ಅತ್ಯಾಚಾರಗಳಾಗ್ತಾ ಇದೆ, ಕಾಲೇಜ್ಗಳಿಗೆ ನುಗ್ಗಿ ಕೊಲೆಗಳು ಮಾಡ್ತಿದ್ದಾರೆ. ಈಗ ಹಿಡನ್ ಕ್ಯಾಮ್ರಾಗಳಾಯ್ತು. ಮತ್ತೆ ಹೆಣ್ಣು ಮಕ್ಳಿಗೆ ರಕ್ಷಣೆ ಎಲ್ಲಿದೆ? ನಡು ರೋಡಲ್ಲಿ ಓಡಾಡಂಗಿಲ್ಲ, ಹಾಸ್ಟೆಲ್ಗಳಲ್ಲಿ ಭದ್ರತೆ ಇಲ್ಲ, ಕಾಲೇಜ್ಗಳಲ್ಲಿ ಭದ್ರತೆ ಇಲ್ಲ, ರಕ್ಷಣೆ ಇಲ್ಲ. ಮತ್ತೆ ಹೆಣ್ಣು ಮಕ್ಳಿಗೆ ಹಾಗಾದ್ರೆ ಯಾವ ರೀತಿ ಭದ್ರತೆ ಒದಗಿಸ್ತಿದ್ದೀರಾ? ಮತ್ತೆ ಎಲ್ಲಿದೆ ಹೆಣ್ಣು ಮಕ್ಳಿಗೆ ಭದ್ರತೆ? ಹಾಗಾದ್ರೆ ಹೆಣ್ಣು ಮಕ್ಳಿಗೆ ರಕ್ಷಣೆನೇ ಬೇಡವಾ? ಈ ರೀತಿಯಾದಂತಹ ಒಂದು ಪೈಶಾಚಿಕ ಮನಸ್ಥಿತಿ ಉಳ್ಳಂಥವ್ರು ಸೈಕೋಗಳು ಇದ್ರೆ ಹೇಗೆ ಹೆಣ್ಣು ಮಕ್ಳು ಜೀವನ ಮಾಡೋದು? ಎಲ್ಲಾ ಭಾಗಗಳಲ್ಲೂ ಒಂದಲ್ಲ ಒಂದು ಪ್ರಕರಣಗಳು ಹೆಣ್ಣು ಮಕ್ಳ ಮೇಲೆ ದೌರ್ಜನ್ಯ, ಹೆಣ್ಣು ಮಕ್ಳ ಮೇಲೇನೆ ಅತ್ಯಾಚಾರಗಳಾಗ್ತಾ ಇದ್ರೆ ಮತ್ ಯಾವ ರೀತಿಯಾಗಿ ಭದ್ರತೆ ಒದಗಿಸ್ತೀರಾ ನೀವುಗಳು? ನಮ್ಮಲ್ಲೂ ಅಷ್ಟೇ, ನಾವು ಸರ್ಕಾರಕ್ಕೆ ಹೆಣ್ಣು ಅಲ್ಲಿ ಗೃಹ ಮಂತ್ರಿ ಈಗ ಏನ್ ಗೃಹ ಸಚಿವರು ಹೆಣ್ಣಾಗಿ ಒಂದು ಎಸ್ ಸಿ ಲೇಡಿ ಕೊಟ್ಟಿದ್ದಾರೆ, ಆ ಒಂದು ನಂಬಿಕೆ ಏನು, ಹೆಣ್ಣು ಮಕ್ಕಳಿಗೆ ಒಂದು ಭದ್ರತೆ ಇರುತ್ತೆ ಅಂತ. ಆದ್ರೆ ಎಲ್ಲಾ ಭಾಗಗಳಲ್ಲೂ ಸಹ ಒಂದು ಅಧಿಕಾರದಲ್ಲಿ ಹೆಣ್ಣು ಮಕ್ಕಳು ಇದ್ದಾಗ್ಲೂ ಸಹ ಹೆಣ್ಣು ಮಕ್ಳಿಗೆ ಭದ್ರತೆ ಇಲ್ಲ ಅಂತ ಆದ್ರೆ ಮತ್ತೆ ಹೆಣ್ಣು ಮಕ್ಳು ಬದುಕೋದಾದ್ರೂ ಹೇಗೆ, ಜೀವನ ಮಾಡೋದಾದ್ರೂ ಹೇಗೆ? ಎಷ್ಟೋ ಸಂಸಾರಗಳು ಸಹ ನಾವು ನೋಡ್ತಾ ಇದ್ದೀವಿ. ಈ ಒಂದು ರೀತಿಯಾದಂತಹ ಒಂದು ಕೃತ್ಯಗಳಿಂದಾನೇ ಎಷ್ಟೋ ಸಂಸಾರಗಳು ಬೀದಿಗೆ ಬ ಬರ್ತಾ ಇದ್ದಾವೆ, ಹಾಳಾಗ್ತಾ ಇದ್ದಾರೆ. ಯಾವುದು ತಪ್ಪೇ ಮಾಡದಿರುವಂತಹ ಹೆಣ್ಣು ಮಕ್ಕಳು ಇವತ್ತು ಯಾರೋ ಹಿಡನ್ ಕ್ಯಾಮ್ರಾ ಇಟ್ಟು ಅವ್ರು ಮಾಡಿರುವಂತಹ ತಪ್ಪಿಗೆ ಇವತ್ತು ಹೆಣ್ಣು ಮಕ್ಕಳು ಮರ್ಯಾದೆ ಬೀದಿಗೆ ಬರ್ತಾ ಇದೆ. ಅಲ್ಲಿರುವಂತಹ ಅಧಿಕಾರಿಗಳಿಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಆತನ ಹತ್ರ ಏನಿದೆ ಈ ಒಂದು ಮುನ್ನೂರು ಅಥವಾ ಹೆಚ್ಚು ವಿಡಿಯೋಗಳು, ಅಶ್ಲೀಲ ವಿಡಿಯೋಗಳೇನಿದೆ ಅದು ಯಾವುದೇ ರೀತಿಯಾಗಿ ಹೊರಗಡೆ ಬರದಂತೆ ಅಲ್ಲಿರುವಂತಹ ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯನ್ನ ಕಾಪಾಡಿ. ಆ ಏನಾತ ಮಾಡಿದಾನೆ, ಆ ಹಿಡನ್ ಕ್ಯಾಮ್ರಾ ಇಟ್ಟಿದ್ದಾನೆ, ಆತನಿಂದ ಯಾರಿದ್ದಾರೆ, ಆ ಕಾಲೇಜು ವ್ಯವಸ್ಥೆ ಏನಿದೆ, ಅದರ ಹಿಂದೆ ಯಾರು ಕೈ ಜೋಡಿಸಿದ್ದಾರೆ, ಇದು ಎಲ್ಲದಕ್ಕೂ ಒಂದು ಕಠಿಣ ಶಿಕ್ಷೆಯನ್ನ ಕೊಡಿ. ಅವ್ರು ಯಾರೇ ಆಗಿರ್ಲಿ, ಈ ಒಂದು ಕೃತ್ಯ ಏನ್ ಎಸಗಿದಾನೆ ಆತನ ಹಿಂದೆ ಸಪೋರ್ಟಿವ್ ಆಗಿ ಯಾರು ನಿಂತಿದ್ದಾರೆ, ಆ ಕಾಲೇಜಿನ ವ್ಯವಸ್ಥೆ. ಇನ್ನೊಂದು ವಿಚಾರ ಏನಂದ್ರೆ ವೀಕ್ಷಕರೇ, ಈ ಹೆಣ್ಣು ಮಕ್ಳು ಏನ್ ಪ್ರತಿಭಟನೆ ಮಾಡ್ತಿದ್ದಾರೆ, ಕಾಲೇಜಿನವರು ಅದೇ ಕಾಲೇಜಿನ ವ್ಯವಸ್ಥೆ ಹೆಣ್ಣು ಮಕ್ಳಿಗೆ ಧಮಕಿ ಕೂಡ ಹಾಕಿದ್ದಾರೆ. ಇದು ಎಲ್ಲೂ ಹೊರಗಡೆ ಹೋಗಬಾರ್ದು, ಎಲ್ಲೂ ಬಾಯಿ ಬಿಡಬೇಡಿ, ಯಾರ ಹತ್ರನೂ ಹೇಳ್ಬೇಡಿ, ಕಾಲೇಜು ಮರ್ಯಾದೆ ಹೋಗುತ್ತೆ. ಅಲ್ರಿ, ಹೆಣ್ಣು ಮಕ್ಕಳು ತನ್ನ ಮಾನನ ಅಡ್ಬಿಡ್ಬೇಕೇನ್ರಿ ನಿಮ್ಮ ಮರ್ಯಾದೆ ಹೋಗುತ್ತೆ ಅಂತ?
ಒಂದು ಹೆಣ್ಣು ಆಗಿ ತನ್ನ ಮಾನನ ಕಾಪಾಡ್ಕೊಳ್ಳೋದು ಆಕೆಯ ಒಂದು ಹಕ್ಕು ಅದು. ಅದನ್ನ ಬಿಟ್ಟು ನೀವು ಬೆದರಿಕೆ ಹಾಕ್ತೀರಾ ಅಂದಿದ ತಕ್ಷಣ ಎಲ್ಲೋ ಹೇಳ್ಕೊಳ್ಳೋದೆ ಇವತ್ತು ಇವ್ರಿಗಾಯ್ತು, ನಾಳೆ ಇನ್ನು ಮುಂದೆ ಬರುವಂತಹ ವಿದ್ಯಾರ್ಥಿಗಳು ಇದೇ ರೀತಿ ಆಗುತ್ತೆ. ಹಾಗಾದ್ರೆ ಇದು ನೀವು ಸಹ ಮಾಡ್ತಾ ಇರೋದು ತಪ್ಪು. ಅಲ್ಲಿನ ಅಧಿಕಾರಿಗಳು ನಾವ್ ಹೇಳೋದಿಷ್ಟೇ, ಅದು ಯಾರೇ ಆಗಿರ್ಲಿ, ಈ ರೀತಿಯಾದಂತಹ ಕೃತ್ಯ ಮಾಡಿರೋರು ಅಥವಾ ಅದಕ್ಕೆ ಸಪೋರ್ಟ್ ಮಾಡಿರೋರು ಯಾರೇ ಇರ್ಲಿ, ಅವ್ರನ್ನ ಬಂಧಿಸಿ ಅವರಿಗೆ ಒಂದು ಕಠಿಣವಾದ ಕ್ರಮ ಕೊಡಿ, ಶಿಕ್ಷೆಯನ್ನ ಕೊಡಿ. ಇನ್ನು ನಮ್ಮಲ್ಲಿರುವಂತಹ ಅಧಿಕಾರಿಗಳಾಗಿರ್ಬಹುದು ಅಥವಾ ನಮ್ಮ ರಾಜಕಾರಣಿಗಳಿಗಾಗಿರ್ಬಹುದು, ಬರೀ ಅದು ಇದು ಅಂತ ಕಿತ್ತಾಡ್ಕೊಂಡು ಜಗಳ ಮಾಡೋದನ್ನ ಬಿಟ್ಟು ನಮ್ಮ ಸಮಾಜದ ಭದ್ರತೆ ಬಗ್ಗೆ ಸ್ವಲ್ಪ ಗಮನ ಕೊಡಿ. ನಮ್ಮಲ್ಲೂ ಸಹ ಹೆಣ್ಮಕ್ಳಿದ್ದಾರೆ, ಹಾಸ್ಟೆಲಲ್ಲಿ ಕಾಲೇಜ್ಗಳಲ್ಲಿ ಓದ್ತಿರೋರು, ಹಾಸ್ಟೆಲಲ್ಲಿ ಉಳ್ಕೊಂಡಿರುವಂತಹ ಹೆಣ್ಮಕ್ಳಿದ್ದಾರೆ. ಪ್ರತಿಯೊಂದು ರೀತಿ ಪ್ರತಿಷ್ಠಿತ ಕಾಲೇಜ್ಗಳು ಏನಿದಾವೆ, ಅಲ್ಲಿನ ಭದ್ರತೆ ವ್ಯವಸ್ಥೆ ಹೇಗಿದೆ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ನಮ್ಮಲ್ಲಿರುವಂತಹ ಹೆಣ್ಮಕ್ಳಿಗೂ ಸಹ ಭದ್ರತೆಯನ್ನು ಒದಗಿಸಿ ಅಲ್ಲಾಗಿರುವಂತಹ ಕೃತ್ಯಗಳು ಕೃತ್ಯ ಏನಿದೆ ಇಲ್ಲೂ ಸಹ ಆಗದಂತೆ ನೋಡ್ಕೊಳ್ಳಿ. ನಮ್ಮ ಚಾನಲ್ ವತಿಯಿಂದ ಅಲ್ಲಾಗಿರುವಂತಹ ಕೃತ್ಯಕ್ಕೆ ನಾವು ಕೇಳ್ಕೊಳ್ಳೋದಿಷ್ಟೇ, ಆ ವಿಡಿಯೋಗಳು ಹೊರಗಡೆ ಬರ್ದಂಗೆ ಅಲ್ಲಿನ ಹೆಣ್ಣುಮಕ್ಳಿಗೆ ಮಾನ ಮರ್ಯಾದೆ ಹೋಗ್ದಂತೆ ಅದನ್ನ ಕಾಪಾಡಿ. ಆ ಒಂದು ಏನು ಈ ಕೃತ್ಯ ಪೈಶಾಚಿಕ ಕೃತ್ಯ, ಸೈಕೋ ಇದಾನಲ್ವಾ, ಅವನಿಗೆ ಒಂದು ಕಠಿಣವಾದ ಶಿಕ್ಷೆಯನ್ನ ಕೊಡಿ. ಆತನಿಗೆ ಕಠಿಣವಾದ ಶಿಕ್ಷೆಯನ್ನ ಕೊಡೋದನ್ನ ನೋಡಿ ಮತ್ಯಾರು ಈ ರೀತಿಯಾದಂತಹ ತಪ್ಪಿಗೆ ಕೈ ಹಾಕಬಾರದು, ಆ ಥರ ಶಿಕ್ಷೆಯನ್ನ ಕೊಡಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.